news Karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಈ ದಿನ ದೇವನಹಳ್ಳಿ ಬಿಗ್ ಬ್ರೇಕಿಂಗ್ ನ್ಯೂಸ್. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ BC Cಟ್ರಸ್ಟ್ ವತಿಯಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ತಾಲೂಕು ಮಟ್ಟದ ಒಕ್ಕೂಟ ಪದಾಧಿಕಾರಿಗಳ ಸಮಾವೇಶ ನಡೆದ ಸುದ್ದಿ ನಿಮ್ಮ news karnataka 1 ಅಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಹಾಗೂ ಮಾತೃಶ್ರೀ ಡಾಕ್ಟರ್ ಹೇಮಾವತಿ ವಿ ಹೆಗ್ಗಡೆ ಅವರು ಶುಭಾಶೀರ್ವಾದಗಳೊಂದಿಗೆ ದೇವನಹಳ್ಳಿ ತಾಲೂಕು ಮಟ್ಟದ ಒಕ್ಕೂಟ ಪದಾಧಿಕಾರಿಗಳ ಸಮಾವೇಶ ಹಾಗೂ ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಪ್ರಾಯೋಜಿತ ಸ್ವಸಹಾಯ ಸಂಘಗಳ ಒಕ್ಕೂಟ ಪದಾಧಿಕಾರಿಗಳ ಸಮಾವೇಶ ಅದ್ದೂರಿಯಾಗಿ ನಡೆಯಿತು.
ಪರಮ ಪವಿತ್ರ ಪರಂಜ್ಯೋತಿ ನೀನು, ಪರಮಧಾಮ ನಿವಾಸಿಯು ನೀನು, ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು. ಆದಿರಹಿತನು ಅಂತ್ಯರಹಿತನು ತ್ರಿಗುಣಾತೀತ ತ್ರಿಮೂರ್ತಿಯು ನೀನು. ಆದಿರಹಿತನು ಅಂತ್ಯರಹಿತನು ತ್ರಿಗುಣಾತೀತ ತ್ರಿಮೂರ್ತಿಯು ನೀನು. ಅಗಣಿತ ಗುಣಗಳ ಸಾಗರ ನೀನು, ಅಗಣಿತ ಗುಣಗಳ ಸಾಗರ ನೀನು, ಜ್ಞಾನ ನೀನು, ಜೀವಕೋಟಿಯ ರಕ್ಷಕ ನೀನು.
ಈ ಕಾರ್ಯಕ್ರಮದಲ್ಲಿ ಉದ್ಘಾಟನೆಯನ್ನ ಮಾಜಿ ಪುರಸಭಾ ಅಧ್ಯಕ್ಷರಾದ ಶ್ರೀ ಜಗನ್ನಾಥ್ ಅವರು ನೆರವೇರಿಸಿ, ಸರ್ಕಾರ ಮಾಡದ ಕಾರ್ಯಕ್ರಮವನ್ನ ಯೋಜನೆ ಮುಖಾಂತರ ಮಾಡಿ ಜನರ ಆರ್ಥಿಕ, ಸಾಮಾಜಿಕ ಹಾಗೂ ಶೈಕ್ಷಣಿಕವಾಗಿ ಸಮಗ್ರ ಅಭಿವೃದ್ಧಿಯ ಗುರಿಯನ್ನ ಇಟ್ಕೊಂಡು ಕಾರ್ಯನಿರ್ವಹಿಸ್ತಾ ಇದೆ ಅಂತ ಶ್ಲಾಘನೆ ವ್ಯಕ್ತಪಡಿಸಿದ್ರು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಜಿಲ್ಲಾ ನಿರ್ದೇಶಕರಾದ ಶ್ರೀ ಉಮಾರಬ್ಬರವರು ಸ್ವಸಹಾಯ ಸಂಘಗಳ ಒಕ್ಕೂಟದ ಉದ್ದೇಶ, ಸಭೆಯ ಮಹತ್ವ, ಸಂಘಗಳಿಗೆ ಬ್ಯಾಂಕಿಂದ ಸಾಲ ಸೌಲಭ್ಯದ ಕ್ರಮಗಳು, ಸಂಘಟನಾತ್ಮಕ ಚಟುವಟಿಕೆಯಿಂದ ಆಗೋ ಲಾಭಗಳ ಬಗ್ಗೆ ಸವಿಸ್ತಾರ ಮಾಹಿತಿ ನೀಡಿದರು.
ನಾನು ಸಾಲ ಪಡಿಬೇಕು ಅಂತಂದರೆ ಅವರು 108 ಕಾನೂನುಗಳು, 108 ಪೇಪರ್ಗಳು, 1 ಲಕ್ಷ ನಾವು ದುಡ್ಡು ತಗೊಬೇಕಾಗಿದ್ರೆ 1 ಕೋಟಿ ರೂಪಾಯಿ ಪ್ರಾಪರ್ಟಿ ಕೊಟ್ಟರೆ ಮಾತ್ರ ಕೊಡ್ತಾರೆ ಅವರು. ಇದೆಲ್ಲ ಹಂಗಿಲ್ಲ. ಒಂದು ಹೆಣ್ಣು ಮಗಳು ದುಡ್ಡು ಕೊಡಬೇಕಾಗಿದ್ರೆ ಒಂದು ಅವ್ರಿಗೆ ಜವಾಬ್ದಾರಿ ಆದಂಥ ಒಂದಷ್ಟು ಜನ ಹೆಣ್ಮಕ್ಕಳನ್ನು ಸೇರಿಸಿ ನಿಮಗೆ ಜವಾಬ್ದಾರಿಯನ್ನು ಕೊಟ್ಟು ತಿರುಗಿ ಅದನ್ನು ಹಂಗೆ ಕ್ರೋಢೀಕರಣ ಮಾಡಿ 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 ಇಡೀ ಕರ್ನಾಟಕದಲ್ಲಿ ಈ ಒಂದು ಸ್ವಸಹಾಯ ಸಂಘವನ್ನು ನಡೆಸ್ತಾ ಇರ್ತಕ್ಕಂಥ ಧರ್ಮಸ್ಥಳ ಯೋಜನಾ ಸಮಿತಿಯವರು, ಇದಕ್ಕೆ ಸಂಬಂಧಪಟ್ಟಂಥ ಅಧ್ಯಕ್ಷರುಗಳು ಭಾಳಷ್ಟು ಜನ, ನೂರಾರು ಜನ, ಸಾವಿರಾರು ಜನ ಅಧ್ಯಕ್ಷರುಗಳು ಹೆಣ್ಮಕ್ಳೇ ಇರ್ತೀರಿ. ನಮ್ಮ ಗಂಡು ಮಕ್ಕಳು ಕೂಡ ಅದ್ರ ಜೊತೆಯಲ್ಲಿ ಕೂಡ ಕೆಲಸ ಮಾಡುವಂಥವ್ರು ಇರ್ತೀರಿ. ನಿಜವಾಗ್ಲೂ ಕೂಡ ಆ ದೇವರು ಹೆಚ್ಚಿಗೆ ಮಾತಾಡೋದಕ್ಕೆ ನಮಗೆ ಸಮಯ ಇಲ್ಲ, ಬೇರೆ ಕಡೆ ಹೋಗಬೇಕು.
ಜನ ಜಾಗೃತಿ ವೇದಿಕೆಯ ಜಿಲ್ಲಾ ಉಪಾಧ್ಯಕ್ಷರಾದ ಶ್ರೀ ನರಸಿಂಹರಾಜು ಅವರು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಚಟುವಟಿಕೆಗಳಿಂದ ತಾಲೂಕಿನ ಜನರಿಗೆ ಆದ ಪ್ರಯೋಜನದ ಬಗ್ಗೆ ತಿಳಿಸಿದರು.
ಮದುವೆ ಆಗಿದ್ದೀರಿ ಅಂತ ಇಟ್ಕೊಂಡ್ರೆ ನಮ್ಮನೆ ಕಡೆಯಿಂದ ಆ ಹೆಣ್ಣಿನವ್ರ ಮನೆ ಕಡೆ ಯಾರಿಗೂ ನೆಮ್ಮದಿ ಇಲ್ಲ. ಅದೇ ಒಂದು ಈ ಪೂಜ್ಯರ ಅಮ್ಮನವರ ಒಂದು ಈ ಶಿಬಿರದಿಂದ 1,75,000 ಜನ ಒಂದು ಮದ್ಯವನ್ನ ಬಿಟ್ಟಿದ್ದಾರೆ ಅಂದ್ರೆ ಅಲ್ಲಿಗೆ ಎಷ್ಟು ಲಕ್ಷ ಜನ ಇವತ್ತು ನೆಮ್ಮದಿಯಾಗಿದ್ದಾರೆ ಅಂತ ನೀವು ಅರ್ಥ ಮಾಡ್ಕೊಳ್ಳಿ. ಇದೇ ನಾವು ನಾಯಕತ್ವ ಗುಣ ಅಂತಂದ್ರು. ನಾನು ಸಹ ಅಲ್ಲಿಂದ ಬಂದವನು ಈ ಒಂದು ಮಧ್ಯವರ್ಜನ ಶಿಬಿರಕ್ಕೆ ಸೇರಿ ಒಂದು 2-3 ವರ್ಷ ನಮ್ಮದೇ ಆದಂತ ಸಣ್ಣ ಪುಟ್ಟ ಇದರಲ್ಲಿ ಮಾಡಿಕೊಂಡು ಕೆಲಸ ಮಾಡಿಕೊಂಡು ಮುಂದುವರಿತಾ ನಾನು ಸಹ ಜನಗಳ ಜೊತೆ ಬೆರೆಯುವಂತ ಒಂದು ಇದರಲ್ಲಿ ನಾನು ಇದಾಗದೆ. ಆ ಒಂದು ಇದು ಬೆಳವಣಿಗೆ ಯಾವ ರೀತಿ ಹೋಯ್ತು ಅಂದ್ರೆ, ಇವತ್ತು ಬೆಂಗಳೂರು ಗ್ರಾಮಾಂತರದಲ್ಲಿ ಶ್ರೀ ಮಂಜುನಾಥೇಶ್ವರ ಸೇವಾ ಟ್ರಸ್ಟ್ ಅಂತ ಒಂದು ಟ್ರಸ್ಟ್ ಇದೆ. ಅದು ಏನಪ್ಪಾ ಅಂತಂದ್ರೆ ದಾನಿಗಳಿಂದ ಹಾಗೂ ನಾವು ಸಹ ನನ್ನಲ್ಲೂ ನನಗೂ ತುಂಬಾ ಒಂದು ಅಭಿಮಾನ ಅಂದ್ರೆ ಸರ್, ನಮ್ಮ ಕೆಲ ಭಾಗದ ನಮ್ಮಲ್ಲಿ ಇಲ್ಲೂ ಸಾಕಷ್ಟು ಜನ ಇದ್ದಾರೆ, ನಮ್ಮ ಹೆಣ್ಮಕ್ಳು ಸೇವಾ ಪ್ರತಿನಿಧಿ ಕೆಲಸ ಮಾಡ್ತಿದ್ದಾರೆ. ಅವರೆಲ್ಲ ನನ್ನ ಟ್ರಸ್ಟ್ನ ಪದಾಧಿಕಾರಿಗಳಾಗಿ ಅತಿ ಉತ್ತಮ ಒಂದು ಸೇವೆಯನ್ನು ನನ್ನ ಜೊತೆ ಕೈ ಜೋಡಿಸ್ತಾ ಇದ್ದಾರೆ. ಕಳೆದ ಬಾರಿ ನಾವು ಶ್ರೀ ಕ್ಷೇತ್ರಕ್ಕೆ 25 ಟನ್ ಸೋನಾ ಮಸೂರಿ ಅಕ್ಕಿಯನ್ನು ಕೊಟ್ಟಿದ್ವಿ. 25 ಟನ್ ಸೋನಾ ಮಸೂರಿ ಅಕ್ಕಿ ಮಾಡ್ಕೊಂಡ್ ಬಂದಿದ್ದೀವಿ. ಇನ್ನು ಕೆಲವೇ ಕೆಲವು 5 ದಿನ 6 ದಿನ ಬಾಕಿ ಇದೆ. ನಮ್ಮ ಒಂದು ಇದನ್ನು ನೋಡಿ ದಾನಿಗಳಿಂದ ನಾವು ಸಂಗ್ರಹಿಸಿರುವಂಥದ್ದು ಇದುವರೆಗೂ ಇವತ್ತು ನನ್ನ ಗೋಡನಲ್ಲಿ ಇದೆ 1200 ಮೂಟೆ ಈಗ ನಮ್ಮ ಹತ್ರ ಸ್ಟಾಕ್ ಇದೆ. ಈಗ 5 ದಿನಕ್ಕೆ ಹೋಗೋದಕ್ಕೆ ಕ್ಷೇತ್ರಕ್ಕೆ. ಅರ್ಥ ಮಾಡ್ಕೊಳ್ಳಿ, ಇದೆಲ್ಲ ಕೊಟ್ಟಿದ್ದು ಯಾರು? ನೀವು. ಯಾಕೋಸ್ಕರ ಕೊಟ್ಟರು? ಈ ಒಂದು ನಾಯಕತ್ವ ಗುಣ ಅಂದ್ರಲ್ಲ, ಇಲ್ಲೊಬ್ಬ ಕೆಲಸ ಮಾಡ್ತಿದ್ದಾನೆ, ಇವನೊಬ್ಬ ಯೋಗ್ಯ ಅಂತ ತಿಳ್ಕೊಂಡ್ರೆ ಸಾಕು, ಬೇರೆ ಒಂದೊಂದು ಮಾತಾಡಿದ್ರು ಸಹ ಏನ್ ಬೇಕಾದ್ರೂ ಕೊಡೋದಕ್ಕೆ ರೆಡಿ ಇರ್ತಾರೆ. ಅದಕ್ಕೆ 7 ವರ್ಷದಿಂದ ನಾನೇ ಅಧ್ಯಕ್ಷರನ್ನಾಗಿ ನನ್ನನ್ನೇ ಮುಂದುವರಿಸ್ತಾ ಇದ್ದಾರೆ. ನಾವು ಸಹ ನಾಯಕತ್ವ ಬದಲಾವಣೆಗೋಸ್ಕರ ಮೊನ್ನೆ ಒಂದು ಬೇಡಿಕೆ ಇಟ್ಟಿದ್ವಿ, ಸಾಕು ನಾನು 7 ವರ್ಷ ಕಂಪ್ಲೀಟ್ ಆಯ್ತು, ಬೇರೆ ಇನ್ನೊಬ್ಬರಿಗೆ ನಾವು ಬಿಟ್ಕೊಡ್ಬೇಕು ಅಂದಾಗ ಅದು ಏನೋ ಗೊತ್ತಿಲ್ಲ, ಅವರು ಬೇಡ, ಈ ಇದರಲ್ಲಿ ನೀವೇ ಮುಂದುವರಿಬೇಕು ಅಂತೇಳಿ ಅದು ನನ್ನನ್ನೇ ಅವರು ಮುಂದುವರಿಸ್ತಾ ಹೋಗ್ತಾ ಇದ್ದಾರೆ.
ಅದು ಸಾಕಷ್ಟು. ಈಗ ನಾನು ರಾಜಕೀಯ ಒಂದು ಇಲ್ಲಿ ಬೇಡ, ಆದರೂ ಸಹ ಒಂದು ತಾಲೂಕಿನ ಒಂದು ರಾಜಕೀಯ ಪಕ್ಷದ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಅರ್ಥ ಮಾಡ್ಕೊಳ್ಳಿ, ಯಾಕೆ ಇದು ಹೇಳ್ತಾ ಇದ್ದೀನಿ, ಇದಕ್ಕೆಲ್ಲ ಹೇಳ್ತಿದ್ದೀನಿ ಅಂದ್ರೆ ಏನೂ ಇಲ್ಲದಂತ ಒಬ್ಬ ವ್ಯಕ್ತಿ ಏನು ಬೇಕಾದ್ರೂ ಆಗ್ಬೋದು ಅನ್ನೋದಕ್ಕೋಸ್ಕರ ಈ ಮಾತನ್ನು ಹೇಳ್ತಿದ್ದೀನಿ. ನಾನು ಯಾವುದೇ ವ್ಯಾಸಂಗ ಜಾಸ್ತಿ ಮಾಡಲಿಲ್ಲ. ಕೇಳಿದ್ರೆ ನಾನು 9ನೇ
ಜನಜಾಗೃತಿ ವೇದಿಕೆಯ ನಗರ ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಸದಸ್ಯರು ಕಾರ್ಯನಿರ್ವಾಹಕರಾದ ರಾಜಣ್ಣರವರು ಮಾತನಾಡಿ,
ಎಷ್ಟು ಒಂದು ಉಪಕಾರ ಆಗಿದೆ ಹೆಣ್ಮಕ್ಳಿಗೆ ಅಂದರೆ ಯಾರನ್ನೂ ಕೇಳಂಗಿಲ್ಲ, ಬ್ಯಾಂಕ್ದಾಗ ಅಲಿಯಂಗಿಲ್ಲ. ಒಂದು ಸಂಘ ಮಾಡ್ಕೊಂಡು ಸಂಘ ಕರೆಕ್ಟಾಗಿ ನಡ್ಕೊಂಡು ಹೋಯ್ತು ಅಂದರೆ 5 ಲಕ್ಷ 10 ಲಕ್ಷ ಸಾಲ ತಾನೇ ಕೊಡ್ತಾರೆ. ಆ ದುಡಿತವ ಮಕ್ಕಳು ಅವು ತಗೊಂಡೋಗಿ ಕಟ್ತವೆ. ಎಷ್ಟು ಚೆನ್ನಾಗಿ ಎಷ್ಟು ಜನ ಗುಡ್ ಕಣ್ ಇದಾಯಿತು, ಎಷ್ಟು ಜನ ಮನೆಗಳು ಕಟ್ಕೊಂಡ್ರು, ಎಷ್ಟು ಜನ ಗಾಡಿಗಳು ತಗೊಂಡ್ರು, ಸುಮಾರು ಜನ ಅಂತ ಹೇಳಿದ್ದಾರೆ. ರಿಟೈರ್ಡ್ ಆಗಿರೋರು ಹೇಳಿದ್ದಾರೆ ಅಂತ, ಸರ್ ಧರ್ಮಸ್ಥಳ ಸಂಸ್ಥೆಯಿಂದ ತುಂಬ ಅನುಕೂಲ ಆಯಿತು ನಮಗೆ. ಏನಾಯ ಅಂದರೆ ನಾನು 5 ಲಕ್ಷ ಲೋನ್ ತಗೊಂಡೆ, ಕಾರ್ ತಗೊಂಡೆ ಸರ್. ಸರ್ 5 ಲಕ್ಷ ಲೋನ್ ತಗೊಂಡೆ, ಮನೆ ಕೆಲಸ ಬಿದ್ದೋಗಿತ್ತು ಸರ್, ನಾನು ಮನೆ ಕೆಲಸ ಮಾಡಿಸ್ಕೊಂಡೆ ಸರ್. ಯಾವ ಇದರಲ್ಲಿದೆ ನೋಡಿ, ಎಷ್ಟು ಕ್ಲೀನಾಗಿ ಇದು ಮಾಡ್ತಾರೆ ಅನ್ನೋದಕ್ಕೆ ದೇವ್ರ ಸಮಾನ ಅವರು, ದೇವರು ಒಂದೇ ಅವರು ಒಂದೇ. ಒಂದು ಸರಿ ಯಾರೊಬ್ಬ ಕುರುಡ ಹೋಗ್ತಾ ಇದ್ರೆ ದಾರಿಯಲ್ಲಿ ಬಿದ್ದಿದ್ದ, ಯಾರು ಎತ್ತಿಲ್ಲ ಅವನಿಗೆ. ಕುರುಡ ಪಾಪ ಏನು ಕಂಡು ಬಿದ್ದವನು, ಏಟಾಗಿದೆ ಬಿದ್ದವನು. ಸರಿ, ಹಿಂದೆ ಬಂದು ಬಸವಣ್ಣವರು ಎತ್ತಿ ಅವನ್ನ ಇದು ಮಾಡಿದಂತೆ. ಆ ಕುರುಡನ್ ಗೊತ್ತು ನೋಡಿ, ಬಿದ್ದೋರ್ ಬಿಜ್ಜಳ ರಾಜ್ಯದಲ್ಲಿ ಬಿದ್ದೋರ್ ಬಂದು ಎತ್ತೋರು ಬಸವಣ್ಣ ಒಬ್ಬನೇ. ಅಪ್ಪ ತಂದೆ ಬಸವ ನೀನಾನ ಬಂದಪ್ಪ ಅಂದ್ರಂತ. ಯಾಕಪ್ಪ ನಾನು ಯಾರಂದ್ರೆ ನಿನ್ಗೆ ಗೊತ್ತಾಯ್ತ ಅಂದ್ರಂತೆ. ಸ್ವಾಮಿ ಬಿಜ್ಜಳ ರಾಜ್ಯದಾಗ ಬಿದ್ದೋರ್ನ ಎತ್ತೋರು ಬಸವಣ್ಣ ಬಿಟ್ರೆ ಇನ್ಯಾರವ್ರೆ, ಬಸವಣ್ಣ ಎತ್ತೋದು ಅಂತ ಹೇಳಿದ್ರು. ಹಂಗೆ ವೀರೇಂದ್ರ ಹೆಗ್ಗಡೆಯವರು ಇಡೀ ನಮ್ಮ ಕರ್ನಾಟಕದಲ್ಲಿ ಏನು ವ್ಯವಸ್ಥೆಗಳು ಮಾಡಿದ್ದಾರೆ ಅದನ್ನೆಲ್ಲ ಸೇಮ್ ಬಸವಣ್ಣ ಟೈಪೇ. ಅದು ಬಸವಣ್ಣರಿದ್ದಂಗೆ ಅವರು ಸೇಮ್ ಬಸವಣ್ಣ ಅಂತ ಹೇಳಿದ್ರೆ ಏನು ತಪ್ಪಾಗ್ಲಾರ್ದು. ಬಿದ್ದೋರ್ನ ಎತ್ತೋದು ವೀರೇಂದ್ರ ಹೆಗ್ಗಡೆ ಅವರೇ. ಏನು ಸಹಕಾರ ಎಲ್ಲ ಪ್ರತಿಯೊಂದು ಇಂಥ ಕೆರೆ ಕುಂಟೆಗಳಿಂದ ಹಿಡಿದು ಪ್ರತಿಯೊಂದು ಲೋನಿಂದ ಹಿಡಿದು ಎಂತ ಇಂಥದ್ದು ಇಲ್ಲ ನನಗೆ. ದೇವಸ್ಥಾನಗಳಿರ್ಬೋದು, ಆಲ್ಡೇರಿಗಳಿರ್ಬೋದು, ನನಗೆ ಖುಷಿ ಆಗ್ತದ್ರಿ. ಆಮೇಲೆ ಪದಾದಿಂದ ಒಂದು ಬೆಟ್ಕೋಟೆ ದೇವಸ್ಥಾನಕ್ಕೆ 2 ಲಕ್ಷ ರೂಪಾಯಿ DD ಬಂತು. ನಮ್ಮ PO ಅವರು ನನ್ನನ್ನು ಕರೆದು, ಸರ್ ಅಲ್ಲಿ ಬರಬೇಕು ನೀವು, DD ಬಂದಿದೆ ಕೊಡಬೇಕು ಅಂತ. ಸರಿ ಹೋದ್ವಿ. ಕರೆಸ ನಮ್ದೇನೋ ಪಾರ್ಲಿಮೆಂಟ್ಸ್ ಏನೋ ಮಾಡಿದ್ವಿ. ಅವ್ರನ್ನ ಕೇಳಿದೆ ನಾನು ಪ್ರತಿನಿಧಿ, ಎಷ್ಟು ಸಂಘ ಇದೆಯಮ್ಮ ನಿಮ್ಮೂರಲ್ಲಿ? ಅಣ್ಣ ಒಂದೇ ಸಂಘ. ಅಲ್ಲಮ್ಮ ಒಂದೇ ಸಂಘ ಅಂತೀರಾ, ಎಷ್ಟು ಅನುಕೂಲ ಇದೆ, ಅದನ್ನು ಬಳಸ್ಕೋಬಾರ್ದ ನೀವು ಅಂದೆ. ಸುಮಾರು ಒಂದು 15 ದಿವಸಕ್ಕೆ ನಾನು ಅಲ್ಲಿ ಹೋದರೆ ಎಷ್ಟಮ್ಮ ಸಂಘ ಇದೆ, 10 11 ಸಂಘ ಇದೆ ಅಂತ. ನನಗೆ ಖುಷಿ ಆಯಿತು, ಒಂದು ಇದು 11 ಮಾಡಲ್ಲ ಅಂತ. ಹಂಗೆ ಪ್ರತಿಯೊಬ್ಬ ಹೆಣ್ಣು ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ತಾಳೆ ಅನ್ನೋದಕ್ಕೆ ಒಂದು ಉದಾಹರಣೆ ಕೊಡ್ತೀನಿ ನಿಮಗೆ. ಒಂದು ಹೆಣ್ಣು ಮಗು.
ಕಾರ್ಯಕ್ರಮದ ಕುರಿತಂತೆ ತಾಲೂಕು ಯೋಜನಾಧಿಕಾರಿಗಳಾದ ರವಿರಾಜ್ ನಾಯ್ಕರು ಪ್ರಾಸ್ತಾವಿಕ ಮಾತುಗಳನ್ನ ಆಡಿ ಯೋಜನೆಯ ಮುಖಾಂತರ ತಾಲೂಕಿನಲ್ಲಿ ಸಮುದಾಯ ಅಭಿವೃದ್ಧಿಗೆ ನೀಡಿದ ಅನುದಾನಗಳ ಬಗ್ಗೆ ತಿಳಿಸಿ ಬಂದ ಗಣ್ಯ ಅತಿಥಿಗಳನ್ನ ಸ್ವಾಗತಿಸಿದ್ರು.
ಅಂತ ಒಂದು ವ್ಯವಸ್ಥೆಗೋಸ್ಕರ ನಿಮ್ಮನ್ನು ಮಾಡಿದೆ. ಇವತ್ತು ಎಲ್ಲ ಅರ್ಥ ಮಾಡ್ಕೊಳ್ಳಿ, ಈಗ 350 ಜನರಲ್ಲಿ 5 ಜನ ಸಕ್ರಿಯವಾದಲ್ಲಿ ಖಂಡಿತ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಕೊರೋನಾ ನಂತರ ಕೆಲವು ನಾವು ಗಮನಿಸಿದ್ದೇವೆ, ಕೆಲವು ಒಕ್ಕೂಟ ಸಭೆಗಳು ಸಮರ್ಪಕವಾಗಿ ಆಗಲಿಲ್ಲ, ಕೆಲವು ಸಭೆಯಲ್ಲಿ ಪದಾಧಿಕಾರಿಗಳ ಭಾಗವಹಿಸುವ ಕೊರತೆ ಇದೆ, ಕೆಲವು ಸಭೆಯಲ್ಲಿ ಒಕ್ಕೂಟದ ಸಂಘದ ಸದಸ್ಯರ ಭಾಗವಹಿಸುವ ಕೊರತೆ ಇದೆ. ಈ ಕಾರಣದಿಂದಾಗಿ ಒಕ್ಕೂಟಗಳು ಇವತ್ತು ಸಮರ್ಪಕವಾಗಿ ಅನುಷ್ಠಾನ ಮಾಡುವಲ್ಲಿ ಬಹಳಷ್ಟು ಕಡೆಯಲ್ಲಿ ನಾವು ಹಿನ್ನಡೆ ಆಗಿದೆ. ಹಾಗಿರುವಾಗ ಇವತ್ತು ನಾವೇನು ಮಾಡಬೇಕು? ಒಬ್ಬ ಜವಾಬ್ದಾರಿಯುತವಾದಂತಹ ಪದಾಧಿಕಾರಿಗಳು ತನ್ನ ಜವಾಬ್ದಾರಿಯನ್ನು ಗ್ರಾಮ ಮಟ್ಟದಲ್ಲಿ ಸಮರ್ಪಕವಾಗಿ ನಿರ್ವಹಣೆ ಮಾಡಿದ್ರೆ ಆ ಕಾರ್ಯಕ್ಷೇತ್ರದಲ್ಲಿ ಯೋಜನೆ ಕಾರ್ಯಕ್ರಮಗಳನ್ನು ಸಕ್ರಿಯವಾಗಿ ಭಾಗವಹಿಸಿಕೊಳ್ಳಿಕ್ಕೆ ಅಥವಾ ಅದನ್ನು ಅನುಷ್ಠಾನ ಮಾಡಲಿಕ್ಕೆ ಖಂಡಿತ ನಾವೊಂದು ಯಶಸ್ವಿಯನ್ನು ಕಾಣಲಿಕ್ಕೆ ಸಾಧ್ಯ ಇದೆ. ಇವತ್ತು 770 ಒಕ್ಕೂಟಗಳನ್ನು ಒಂದು ಕಡೆ ಜೋಡಿಸಿಕೊಂಡು ನಿಮ್ಮ ಎಲ್ಲ ಸದಸ್ಯರುಗಳು ನಿಮ್ಮ ಕುಶಲೋಪಚಾರ ಅಥವಾ ನೀವು ನೀವು ಹಂಚಿಕೊಳ್ಳುವಂತ ಕೆಲಸಗಳ ಜೊತೆಯಲ್ಲಿ ಈ ಕಾರ್ಯಕ್ರಮ ಇನ್ನಷ್ಟು ಯಶಸ್ವಿ ರೀತಿಯಲ್ಲಿ ನಿರ್ವಹಣೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ನೀವೆಲ್ಲರೂ ಅರ್ಥ ಮಾಡ್ಕೊಳ್ಳಿ, ಸುಮಾರು 42 ವರ್ಷಗಳ ಹಿಂದೆ SKDRDP ಅಂದ್ರೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ನಾವು ಸ್ಥಾಪಿಸಿದ್ದೆವು. ಒಂದು ಹಳ್ಳಿಯಲ್ಲಿ ಸಣ್ಣ ಒಂದು ಗ್ರಾಮದಲ್ಲಿ ಶುರು ಮಾಡಿದಂತ ಕಾರ್ಯಕ್ರಮ ಇವತ್ತು ಕರ್ನಾಟಕ ರಾಜ್ಯಾದ್ಯಂತ, ಕೇರಳದಲ್ಲಿ ಕೂಡ ಕೆಲವು ಜಿಲ್ಲೆಗಳಲ್ಲಿ, ಇವತ್ತು ಪಕ್ಕದ ಮಹಾರಾಷ್ಟ್ರದಲ್ಲಿ ಸ್ವಲ್ಪ, ಹೀಗೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕೆಲಸ ಮಾಡ್ತಾ ಇದೆ. ಸುಮಾರು 6,54,000 ಸ್ವಸಹಾಯ ಸಂಘಗಳು ಮತ್ತು ಪ್ರಗತಿ ಬಂಧು ತಂಡಗಳಿವೆ. ಸುಮಾರು 55 ಲಕ್ಷ ಜನ, ಅಂದ್ರೆ ಅರ್ಧ ಕೋಟಿಗೂ ಜಾಸ್ತಿ ಜನ ಇವತ್ತು ಈ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸ್ವಸಹಾಯ ಸಂಘಗಳಲ್ಲಿ ಇವತ್ತು ಸಕ್ರಿಯವಾಗಿ ಭಾಗವಹಿಸಿಕೊಂಡು ಅವರ ಪಾಲುದಾರ ಸದಸ್ಯರನ್ನಾಗಿ ಅನುಷ್ಠಾನ ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ. ನೀವೆಲ್ಲರೂ 10 ರೂಪಾಯಿ ಉಳಿತಾಯ ಮಾಡಿದಂತ ಮೊತ್ತ ನೀವು ಅದು ಅರ್ಥ ಮಾಡ್ಕೊಳ್ಳಿ. 10,000 ರೂಪಾಯಿ 10 ರೂಪಾಯಿ ಉಳಿತಾಯ ಮಾಡೋದು, ನಾವೆಲ್ಲರೂ ಉಳಿತಾಯ ಮಾಡೋ ಮನೋಭಾವನೆ ಇಲ್ಲ. ಕೇಳಿ ಬಂದದ್ದನ್ನು ಖರ್ಚು ಮಾಡ್ತೇವೆ, ಖಾಲಿ ಮಾಡ್ತೇವೆ. ಆದ್ರೆ ಇವತ್ತು ಧರ್ಮಸ್ಥಳ ಯೋಜನೆ ಉಳಿತಾಯ ಮಾಡಬೇಡಿ, ನೀವು ಖಾಲಿ ಸಾಲ ವ್ಯವಹಾರ ಮಾಡಿ ಅಂತ ಹೇಳಿದ್ರೆ ಇವತ್ತು ನೀವು ಉಳಿತಾಯ ಮಾಡ್ತಿರ್ಲಿಲ್ಲ. ಒಂದು ವೇಳೆ ಉಳಿತಾಯವನ್ನು ಮಧ್ಯದಲ್ಲಿ ಕೊಡ್ತೇವೆ ಅಂತ ಹೇಳಿದ್ರೆ ಬೇಗ ಎಲ್ಲರೂ ಕೊಡ್ತಾ ಇದ್ರು, ಖಾಲಿ ಮಾಡಿ ನಮಗೆ 3,000 ಕೊಡಪ್ಪ, 5,000 ರೂಪಾಯಿ ಕೊಡು ಅಂತ ಹೇಳಿ. ಉಳಿತಾಯ ನೀವು ಬಿಡುವಾಗ ಕೊಡ್ತೇವೆ ಅಂತ ಹೇಳಿದ ಕಾರಣ ಆ ಉಳಿತಾಯ ಇವತ್ತಲ್ಲಿ ಬಾಕಿ ಆಗಿದೆ. ನೀವೆಲ್ಲರೂ 10-10 ರೂಪಾಯಿ ಉಳಿತಾಯ ಮಾಡಿದ ಮೊತ್ತ 3,500 ಕೋಟಿ ರೂಪಾಯಿ ಆಗಿದೆ. ಎಷ್ಟಾಗಿದೆ? 3,500 ಕೋಟಿ ರೂಪಾಯಿಯ ಉಳಿತಾಯವನ್ನು ನೀವು ಮಾಡಿದ್ರಿ. ಒಬ್ಬೊಬ್ಬರು ಇವತ್ತು 10,000, 15,000, 20,000. ದಕ್ಷಿಣ ಕನ್ನಡ ಜಿಲ್ಲೆಗೆ ಬಂದರೆ ಒಬ್ಬೊಬ್ಬರ ಹೆಸರಲ್ಲಿ ಒಂದೊಂದು ಲಕ್ಷ ರೂಪಾಯಿ ಉಳಿತಾಯ ಇದೆ. ಒಂದೊಂದು ಲಕ್ಷ ರೂಪಾಯಿ ಉಳಿತಾಯ. ಒಂದು ಸಂಘದಲ್ಲಿ 10 ಲಕ್ಷ ರೂಪಾಯಿ ಉಳಿತಾಯ ಇದೆ. 10 ಲಕ್ಷ ರೂಪಾಯಿ ಸಾಲ ಬೇಕು ಅಂದ್ರೆ ಅವ್ರು ಖಾಲಿ ಉಳಿತಾಯದಿಂದ ಮಾತ್ರ ಸಾಲ ತಗೊಳ್ತಾರೆ, ಬ್ಯಾಂಕಿಂದ ಸಾಲ ತಗೊಳ್ಳಲ್ಲ. ಆದ್ರೆ ಇವತ್ತು ನಿಮ್ಮ ಸ್ವಸಹಾಯ ಸಂಘದಲ್ಲಿ ಕೂಡ ನೀವು ಉಳಿತಾಯ ಮಾಡಿದ ಕಾರಣ, ನಿಮಗೆ ಪ್ರಥಮವಾಗಿ ಆ ಉಳಿತಾಯದಿಂದ ಸಾಲದ ವ್ಯವಹಾರ ಮಾಡಿದ ಕಾರಣ ಇವತ್ತು ಲಾಭಾಂಶಗಳು ಕೂಡ ಬಹಳಷ್ಟು ಜನ ಲಾಭಾಂಶವನ್ನು ಪಡ್ಕೊಳ್ಳುವಂತ ಕೆಲಸಗಳಾಗಿದೆ. ಹಾಗಿರುವಾಗ ಈ 3,500 ಕೋಟಿ ರೂಪಾಯಿ ಉಳಿತಾಯ, ಒಂದು ವೇಳೆ ನಾವು ಉಳಿತಾಯ ಮಾಡಬೇಡಿ ಅಂತ ಹೇಳಿದ್ರೆ ಏನ್ ಮಾಡ್ತಿದ್ರೆ ಆ 3,500 ಕೋಟಿ ತಿಂತೀರಿ, ಖಾಲಿ ಆಗ್ತದೆ. ಇವತ್ತು ತಿಂತೀರಿ, ಸಂಜೆ ಒಳಗೆ ಖಾಲಿ ಆಗಿ ಹೋಗ್ತದೆ. ಆದ್ರೆ ಇವತ್ತು ನೋಡಿ, ಆ ಉಳಿತಾಯ ಮಾಡುವಂತ ಮನೋಭಾವನೆ ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸ್ವಸಹಾಯ ಸಂಘದಿಂದ ಪ್ರೇರಣೆಯಾಗಿ ಸಿಕ್ಕಿದೆ. ಬೇರೆ ಬೇರೆ ಮೈಕ್ರೋ ಫೈನಾನ್ಸ್ಗಳು ಮಾಡ್ತಾರೆ, ಸಾಲ ಕೊಡ್ತಾರೆ, ವಸೂಲಿ ಮಾಡ್ತಾರೆ, ಹೋಗ್ತಾರೆ. ಆದರೆ ನಮ್ಮ ಸಿಸ್ಟಮ್ ಹಾಗೆಲ್ಲ. ಇವತ್ತು ನೀವು ಪ್ರಗತಿ ಆಗ್ಬೇಕು, ನಿಮ್ಮ ಕುಟುಂಬವೂ ಪ್ರಗತಿ ಆಗಬೇಕು, ಜೊತೆಯಲ್ಲಿ ನಿಮ್ಮ ಸಮಸ್ಯೆಗೆ ಪೂರಕವಾದ ಕಾರ್ಯಕ್ರಮವನ್ನು ರೂಪಿಸಿಕೊಳ್ಬೇಕು. ಬೇರೆ ಬೇರೆ ವಿಭಾಗದಲ್ಲಿ ಇವತ್ತು ಖಾಲಿ ನೀವು ಉಳಿತಾಯ ಮಾಡೋದಲ್ಲ, ಆರ್ಥಿಕ ಮಟ್ಟ ಸುಧಾರಣೆ ಮಾಡೋದ್ರಲ್ಲಿ ನಿಮಗೆ ಅವಕಾಶ ಕೊಟ್ಟಿದ್ದೀವಿ. ಜ್ಞಾನವನ್ನು ಬೆಳವಣಿಗೆ ಮಾಡುವಲ್ಲಿ ಅವಕಾಶ ಸಿಕ್ಕಿದೆ. ಶಿಕ್ಷಣಕ್ಕೆ ಹೆಚ್ಚು ಮಹತ್ವವನ್ನು ಕೊಡುವಂತ ಕೆಲಸ ಆಗಿದೆ. ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಮಟ್ಟದಲ್ಲಿ ಬದಲಾವಣೆ ತರುವಂತ ಕೆಲಸಗಳು ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮುಖಾಂತರ ಮಾಡಲಿಕ್ಕೆ ಸಾಧ್ಯ. ಅದಕ್ಕೆಲ್ಲವನ್ನು ಒಗ್ಗೂಡಿಸ್ಕೊಡ್ಬೇಕಂದ್ರೆ ನಾವೇಳೋದು ಇವತ್ತು ಒಬ್ಬ ಗ್ರಾಮದಲ್ಲಿರುವಂತ ಜನರನ್ನು ಸಕ್ರಿಯವಾಗಿ ನಿರ್ಮಾಣ ಮಾಡಬೇಕು ಅಂತ ಹೇಳಿದ್ರೆ ನಾವು ಸಂಘಟನೆ ಆಗ್ಬೇಕು. ಈ ಸಂಘಟನೆ ಇಲ್ಲ ಅಂತ ಹೇಳಿದ್ರೆ ಯಾವುದೇ ಕಾರ್ಯಕ್ರಮ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮಲ್ಲಿ ಹೇಳ್ತೇವೆ, ನಾವೇನು ಗುಡಿಸ್ತೇವಲ್ಲ, ಅದಕ್ಕೆ ಅಂತ ಹೇಳ್ತೇವೆ ಇಡಿಸೂಡಿಯ, ಏನ್ ಹೇಳ್ತೇವೆ, ಪೊರಕೆ. ಕೆಲವು ಕಡೆಯಲ್ಲಿ ಪೊರಕೆ ಹೇಳ್ತಾರೆ, ಕೆಲವು ಕಡೆಯಲ್ಲಿ ಉಸುಡಿ ಅಂತ ಹೇಳ್ತಾರೆ. ಈ ಪೊರಕೆಯಲ್ಲಿ ಒಂದು ಕಡ್ಡಿಯನ್ನು ತಗೊಳ್ಳಿ, ಅದು ಕಟ್ ಮಾಡ್ಲಿಕ್ಕೆ ಹೇಳಿದ್ರೆ ಕಟ್ ಮಾಡ್ಲಿಕ್ಕೆ ಸಾಧ್ಯ ಇದೆಯೋ ಇಲ್ವೋ? ಆಗತ್ತೆ, ಸುಲಭವಾಗಿ ಕಟ್ ಮಾಡ್ತೀವಿ, ಎಷ್ಟು ಕಟ್ ಬೇಕಾದ್ರೂ ಮಾಡಿ. ಅದೇ ಗಂಟಲ್ಲಿರುವಂತ ಪೊರಕೆಯನ್ನು ನೀವು ಕಟ್ ಮಾಡಿ ಅಂತ ಹೇಳಿದ್ರೆ ಕಟ್ ಮಾಡ್ಲಿಕ್ಕೆ ಸಾಧ್ಯ ಇದೆಯೋ? ಯಾಕೆ?
ಮೇಲ್ವಿಚಾರಕರಾದ ಚಂದ್ರನವರು ಕಾರ್ಯಕ್ರಮವನ್ನ ನಿರೂಪಿಸಿದ್ರು. ಎಲ್ಲ ಒಕ್ಕೂಟಗಳ ಅಧ್ಯಕ್ಷ, ಪದಾಧಿಕಾರಿಗಳು, ಯೋಜನೆಯ ಸೇವಾ ಪ್ರತಿನಿಧಿಗಳು, ಮೇಲ್ವಿಚಾರಕರು ಉಪಸ್ಥಿತರಿದ್ದರು. ಧರ್ಮಸ್ಥಳ ಸ್ತ್ರೀ ಶಕ್ತಿಗಳ ಪದಾಧಿಕಾರಿಗಳು, ಸದಸ್ಯರು ಹೆಚ್ಚಿನ ಮಹಿಳೆಯರ ಸಂಖ್ಯೆಯಲ್ಲಿ ಭಾಗವಹಿಸಿದ್ರು.
ಕರ್ತನು ನೀನು. ಆತ್ಮನ ಶಿಕ್ಷಕ ನೀನು, ಸದ್ಗತಿ ನೀಡುವ ಸದ್ಗುರು ನೀನು. ಆತ್ಮರ ಪಿತ ನೀನು, ಪರಮ ಶಿಕ್ಷಕ ನೀನು.
News Karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪ್ರಕಾಶನು.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.